ಇಂದಿನ ವಿಡಿಯೋದಲ್ಲಿ ನವರಾತ್ರಿ ಹಬ್ಬದ ಮೊದಲನೆಯ ದಿನದ ಘಟಸ್ಥಾಪನೆ ಅಥವಾ ಕಳಸ ಸ್ಥಾಪನೆಗೆ ಶುಭ ಮುಹೂರ್ತ ಯಾವಾಗ, ಅಖಂಡ ದೀಪವನ್ನು ಹಚ್ಚಲು ಮಂಗಳಕರವಾದ ಸಮಯ ಯಾವಾಗ, ದುರ್ಗಾಮಾತೆಯ ಪೂಜೆಗೆ ಒಳ್ಳೆಯ ಮುಹೂರ್ತ ಯಾವಾಗ ಎಂದು ವಿವರವಾಗಿ ತಿಳಿಯೋಣ. ಆಶ್ವೀಜ ಅಥವಾ ಅಶ್ವಿನ ಮಾಸವು ನಮ್ಮ ಹಿಂದೂ ಪಂಚಾಂಗದ ಏಳನೆಯ ಮಾಸವಾಗಿದೆ ಮತ್ತು ಚಾತುರ್ಮಾಸದ ಮೂರನೆಯ ಮಾಸವಾಗಿದೆ. ಈ ಮಾಸದಲ್ಲಿ ದುರ್ಗಾ ಪೂಜೆ ಮತ್ತು ನವರಾತ್ರಿ ಹಬ್ಬವು ಬರುವುದರಿಂದ ಈ ಅಶ್ವಿನ ಮಾಸವು ಅತ್ಯಂತ ಮಂಗಳಕರವಾದ ಮಾಸವಾಗಿದೆ. ಈ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತೈದರ ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕು ಸೋಮವಾರದಿಂದ ನವರಾತ್ರಿಯು ಪ್ರಾರಂಭವಾಗಿ ಸೆಪ್ಟೆಂಬರ್ ಮೂವತ್ತನೇ ತಾರೀಕು ಮಂಗಳವಾರದಂದು ಮುಕ್ತಾಯಗೊಳ್ಳುತ್ತದೆ ಹಾಗೂ ಅಕ್ಟೋಬರ್ ಎರಡನೇ ತಾರೀಕು ವಿಜಯದಶಮಿ ಅಥವಾ ದಸರಾ ಹಬ್ಬವು ಬಂದಿದೆ. ಈ ನವರಾತ್ರಿಯಲ್ಲಿ ಘಟಸ್ಥಾಪನೆ ಅಥವಾ ಕಳಸ ಸ್ಥಾಪನೆಗೆ ವಿಶೇಷವಾದಂತಹ ಮಹತ್ವವಿದೆ. ಈ ಘಟಸ್ಥಾಪನೆ ಅಥವಾ ಕಳಸ ಸ್ಥಾಪನೆಯನ್ನು ನವರಾತ್ರಿಯ ಮೊದಲನೆಯ ದಿನದಂದು ಮಾಡಬೇಕು ಹಾಗೂ ಈ ದಿನವೇ ಅಖಂಡ ದೀಪಾರಾಧನೆಯನ್ನು ಸಹ ಪ್ರಾರಂಭಿಸಬೇಕು. ನವರಾತ್ರಿಯ ಮೊದಲನೆಯ ದಿನ ಅಂದರೆ ಅಂದು ದುರ್ಗಾಮಾತೆಯ ಒಂಬತ್ತು ಅವತಾರಗಳಲ್ಲಿ ಒಂದಾದ ಶೈಲಪುತ್ರಿ ದೇವಿಯನ್ನು ಪೂಜಿಸಿ ಆರಾಧಿಸಲಾಗುತ್ತದೆ. ಇಂತಹ ದಿನದಂದು ಘಟಸ್ಥಾಪನೆಗೆ ಅಥವಾ ಕಳಸ ಸ್ಥಾಪನೆಗೆ ಮತ್ತು ಅಖಂಡ ಜ್ಯೋತಿಯನ್ನು ಬೆಳಗಿಸಲು ಶುಭ ಮುಹೂರ್ತಗಳು ಯಾವುವು ಎಂದು ತಿಳಿಯೋಣ. ಈ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತೈದರ ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕು ಸೋಮವಾರ ನವರಾತ್ರಿಯು ಪ್ರಾರಂಭವಾಗುತ್ತದೆ. ಅಂದರೆ ಇದೇ ದಿನದಂದು ಘಟಸ್ಥಾಪನೆ ಅಥವಾ ಕಳಸ ಸ್ಥಾಪನೆಯನ್ನು ಮತ್ತು ಅಖಂಡ ದೀಪಾರಾಧನೆಯನ್ನು ಮಾಡಬೇಕು. ಈ ದಿನದ ಮೊದಲನೆಯ ಮುಹೂರ್ತವೆಂದರೆ ಅದು ಬ್ರಾಹ್ಮಿ ಮುಹೂರ್ತ. ಬ್ರಾಹ್ಮಿ ಮುಹೂರ್ತ ಅಂದರೆ ಸೂರ್ಯ ಉದಯಿಸುವ ಮುಂಚೆನೇ ಬರುವ ಮುಹೂರ್ತ ಇದಾಗಿದೆ. ಇದು ಬೆಳಗ್ಗೆ ಮೂರು ಗಂಟೆ ಮೂವತ್ತು ನಿಮಿಷದಿಂದ ಬೆಳಗ್ಗೆ ಐದು ಗಂಟೆ ಮೂವತ್ತು ನಿಮಿಷದವರೆಗೆ ಇರುತ್ತದೆ. ಈ ಸಮಯದಲ್ಲಿ ಕಳಸ ಸ್ಥಾಪನೆ ಅಥವಾ ಘಟಸ್ಥಾಪನೆಯನ್ನು ಮಾಡಬಹುದು. ಇದು ಅತ್ಯಂತ ಶುಭದಾಯಕವಾದ ಮುಹೂರ್ತವಾಗಿದೆ. ಇನ್ನು ಎರಡನೆಯ ಮುಹೂರ್ತ ಎಂದರೆ ಅದು ಕನ್ಯಾ ಲಗ್ನದಲ್ಲಿ ಬಂದಿದೆ. ಇದು ಬೆಳಗ್ಗೆ ಆರು ಗಂಟೆ ಒಂಬತ್ತು ನಿಮಿಷದಿಂದ ಪ್ರಾರಂಭವಾಗಿ ಬೆಳಗ್ಗೆ ಏಳು ಗಂಟೆ ಐವತ್ತೆರಡು ನಿಮಿಷದವರೆಗೆ ಇರುತ್ತದೆ. ಇದು ಘಟಸ್ಥಾಪನೆ ಅಥವಾ ಕಳಸ ಸ್ಥಾಪನೆಗೆ ಮತ್ತು ಅಖಂಡ ಜ್ಯೋತಿಯನ್ನು ಬೆಳಗಿಸಲು ಒಳ್ಳೆಯ ಮುಹೂರ್ತವಾಗಿದೆ. ಈ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡುವುದರಿಂದ ಶುಭ ಫಲಗಳನ್ನು ಪಡೆಯಬಹುದು.
ಹಾಗೆಯೇ ಈ ದಿನದ ಮೂರನೆಯ ಮುಹೂರ್ತ ಎಂದರೆ ಅದು ಅಭಿಜಿತ್ ಮುಹೂರ್ತ. ಈ ಮುಹೂರ್ತ ಬೆಳಗ್ಗೆ ಹನ್ನೊಂದು ಗಂಟೆ ನಲವತ್ತೆಂಟು ನಿಮಿಷದಿಂದ ಪ್ರಾರಂಭವಾಗಿ ಮಧ್ಯಾಹ್ನ ಹನ್ನೆರಡು ಗಂಟೆ ಮೂವತ್ತಾರು ನಿಮಿಷದವರೆಗೆ ಇರುತ್ತದೆ. ಇದು ಘಟಸ್ಥಾಪನೆಗೆ ಅಥವಾ ಕಳಸ ಸ್ಥಾಪನೆಗೆ ಮತ್ತು ಅಖಂಡ ದೀಪವನ್ನು ಹಚ್ಚಲು ಅತ್ಯಂತ ಮಂಗಳಕರವಾದ ಮುಹೂರ್ತವಾಗಿದೆ. ಈ ಶುಭ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡುವುದರಿಂದ ದುರ್ಗಾಮಾತೆಯ ಶುಭಾಶೀರ್ವಾದವನ್ನು ಪಡೆಯಬಹುದಾಗಿದೆ. ಈ ದಿನ ಅಂದರೆ ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕು ಸೋಮವಾರದ ದಿನ ಬೆಳಗ್ಗೆ ಘಟಸ್ಥಾಪನೆಯನ್ನು ಅಥವಾ ಕಳಸ ಸ್ಥಾಪನೆಯನ್ನು ಮಾಡಲು ಸಾಧ್ಯವಾಗದೇ ಇದ್ದರೆ ಸಂಜೆಯ ಗೋಧೂಳಿ ಸಮಯದಲ್ಲಿಯೂ ಕೂಡ ಕಳಸ ಸ್ಥಾಪನೆಯನ್ನು ಮಾಡಿ ಪೂಜೆಯನ್ನು ಮಾಡಬಹುದು. ಸಂಜೆಯ ಗೋಧೂಳಿ ಸಮಯದ ಮುಹೂರ್ತ ಎಂದರೆ ಸಂಜೆ ಐದು ಗಂಟೆ ಮೂವತ್ತು ನಿಮಿಷದಿಂದ ಪ್ರಾರಂಭವಾಗಿ ಏಳು ಗಂಟೆ ಮೂವತ್ತು ನಿಮಿಷದವರೆಗೆ ಇರುತ್ತದೆ. ಈ ಸಮಯವೂ ಕೂಡ ಒಳ್ಳೆಯ ಮಂಗಳಕರವಾದ ಮುಹೂರ್ತವಾಗಿದೆ. ಈ ನವರಾತ್ರಿಯಲ್ಲಿ ನೀವು ಬೆಳಗ್ಗೆ ಅಥವಾ ಸಂಜೆ ಈ ಎರಡು ಸಮಯದಲ್ಲಿಯೂ ದುರ್ಗಾಮಾತೆಯ ಪೂಜೆಯನ್ನು ಮಾಡಬಹುದು. ಹೀಗೆ ನಿಮಗೆ ಅನುಕೂಲವಾದ ಸಮಯದಲ್ಲಿ ಅಂದರೆ ನಾಲ್ಕು ಮುಹೂರ್ತದಲ್ಲಿ ನಿಮಗೆ ಇಷ್ಟವಾದ ಸಮಯವನ್ನು ನೋಡಿಕೊಂಡು ನವರಾತ್ರಿಯ ಘಟಸ್ಥಾಪನೆ ಅಥವಾ ಕಳಸ ಸ್ಥಾಪನೆಯನ್ನು ಮಾಡಿ ಮತ್ತು ಅಖಂಡ ದೀಪವನ್ನು ಹಚ್ಚಿ ಮಾತೆ ದುರ್ಗಾದೇವಿಯ ಕೃಪೆಗೆ ಪಾತ್ರರಾಗಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ.